Hello, good morning to all. Yes, ಇವತ್ತು ನಾನು ಹೌಸ್ ವೈಫ್ ಡೇ ಹೇಗಿರುತ್ತೆ ಅನ್ನೋದನ್ನ ಫೀಲ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಎಸ್, ಬೇಗನೆ ಎದ್ಬಿಟ್ಟು ಆ, ರಕ್ಷಿತ್ ಅವ್ರಿಗೆ ಸ್ಯಾಟರ್ಡೇ ಆಫೀಸ್ ಇತ್ತು. ಸೊ ಹಾಗಾಗಿ ಬೇಗ ಬೇಗ ಅವ್ರಿಗೆ ಟಿಫಿನ್ ಮಾಡಿಕೊಟ್ಟು ಅವರು ಆಲ್ರೆಡಿ ಆಫೀಸಿಗೆ ಹೊರಟು ಹೋಗಿದ್ದಾರೆ. ಸೊ ಇವಾಗ ನಾನು ಮನೆ ಕೆಲಸ ಮಾಡ್ಕೋತಾ ಇದ್ದೀನಿ. ಆ, ಹಾಗೆ ಪಾತ್ರೆಗಳು ತುಂಬಾ ಇತ್ತು. ಮೊದಲು ಪಾತ್ರೆಗಳನ್ನೆಲ್ಲ ತೊಳ್ದ ಇಟ್ಟಿದ್ದೆ. ಸೊ ಇವಾಗ ನಾನು ರೂಮಲ್ಲಿ ಮಡಿಕೆ ಇಟ್ಟಿದ್ದೆ ಅಲ್ವಾ, ಸೊ ಅದಕ್ಕೆ ಮಡಿಕೆ ನೀರೆಲ್ಲ ತುಂಬಿಸ್ಕೊಂಡಿದ್ದೆ. ಸೊ ಇಲ್ಲಿ ಫಿಲ್ಟರ್ ಬಂದ್ಬಿಟ್ಟು ಒಂದು ಸ್ವಲ್ಪ ಹೋಲಾಗಿತ್ತು. ಅದು ಕಸ ಎಲ್ಲ ಹೋಗ್ಬಾರ್ದು ಅನ್ನೋಕ್ಕೋಸ್ಕರ ನಾನು ಸ್ವಲ್ಪ ಅದನ್ನ ಸುಟ್ಟು ಹಾಕಿದೆ. ಫೈಬರ್ನ ರೌಂಡಾಗಿ ಸುಟ್ಟು ಹಾಕಿ ಇವಾಗ ಟೇಪ್ ಹಾಕ್ತಾ ಇದ್ದೀನಿ. ತುಂಬ ಗಟ್ಟಿಯಾಗಿ ಟೇಪ್ ಹಾಕ್ತಾ ಇದ್ದೀನಿ ಎಲ್ಲ ಕಡೆನೂ. ಸೊ ಅದು ಹೀಗೆ ಕಾಣಿಸ್ತಾ ಇದೆ ನೋಡಿ ನಿಮಗೆ. ಅದು ಮಿಡ್ಲಲ್ಲಿ ಕ್ಯಾಪ್ ಇತ್ತು, ಅದು ಕರೆಕ್ಟಾಗಿ ಕೂತಿರ್ಲಿಲ್ಲ. ಸೊ ಹಾಗಾಗಿ ನಾನು ನೀಟಾಗಿ ಅದನ್ನ ಸುಟ್ಟಾಕಿ ಈ ಥರ ಕೂರಿಸಿದ್ದೀನಿ. It's is done. ಅದಾದಮೇಲೆ ಇವಾಗ ಎಲ್ಲ ಮನೆ ಫುಲ್ ಕ್ಲೀನ್ ಮಾಡ್ತಾ ಇದ್ದೆ ನಾನು. ಹಾಗೆ ಹಬ್ಬ ಕೂಡ ಬಂತಲ್ವಾ, ನವರಾತ್ರಿ. ಸೊ ಹಾಗಾಗಿ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ತಲೆಗೆ ಎಣ್ಣೆನ ಹಾಕ್ಕೊಂಡು ಇವಾಗ ಬೆಡ್ರೂಮ್ನೆಲ್ಲ ಪೂರ್ತಿ ಕ್ಲೀನ್ ಮಾಡ್ತಾ ಇದ್ದೀನಿ. ಬಟ್ಟೆ ಒಣ ಹಾಕಿದ್ದೆ, ಸೊ ಎಲ್ಲ ಬಟ್ಟೆನೂ ತೊಗೊಂಡು ಬಂದು ಎಲ್ಲನೂ ಮಡ್ಚಿಟ್ಟು ಕಬೋರ್ಡಲ್ಲಿ ಇಟ್ಟು ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ಕೋಬೇಕು ಮನೆ ಕ್ಲೀನಿಂಗ್ನ. ಹೇಳ್ತಾ ಇದ್ದೀನಿ, ಮನೆ ಎಷ್ಟು ಕ್ಲೀನ್ ಮಾಡಿದ್ರೂ ಕಡಿಮೆನೆ ಅಲ್ವಾ? ಸೊ ಈ ದಿನಾನ ಅಂದರೆ ಇಬ್ಬರು ಸಹ ಕೆಲ್ಸಕ್ಕೆ ಹೋಗೋರಾದ್ರೆ ಅಷ್ಟು ಗೊತ್ತಿರಲ್ಲ, ಮ್ಯೂಚುವಲ್ ಆಗಿ ಮಾಡ್ತಾರೆ. ಬಟ್ ಪರ್ಸ್ನಲಿ ನಾನು ಇವತ್ತು ಹೌಸ್ ವೈಫ್ ಲೈಫ್ನ ಲೀಡ್ ಮಾಡಬೇಕು ಅಂತ ಇವತ್ತು ಕಂಟಿನ್ಯೂ ಆಗಿ ಕೆಲಸನ ಈ ಥರ ಮಾಡ್ತಾನೇ ಇದ್ದೀನಿ. ಇದೊಂದು ಚೆನ್ನಾಗಿರುತ್ತಲ್ವಾ? ಸೂಪರ್. ಎಸ್, ಎಲ್ಲ ಬಟ್ಟೆಗಳನ್ನು ಸಪ್ರೇಟ್ ಮಾಡಿ ಇವಾಗ ಕಬೋರ್ಡಲ್ಲಿ ಇಡ್ತಾ ಇದ್ದೀನಿ. ಬಟ್ ಏನಂದರೆ ಮನೇಲಿದ್ದು ಮನೆ ಕೆಲಸ ಮಾಡ್ತಾ ಇರ್ತೀವಲ್ವಾ, ಸೊ ಟೈಮ್ ಹೋಗಿದ್ದು ಗೊತ್ತಾಗಲ್ಲ. ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಎಲ್ಲ ಕೆಲಸ ಆದಮೇಲೆ ಟೈಮ್ ನೋಡಿದಾಗ five thirty six o'clock ಆಗಿಬಿಡ್ತಾ ಅನ್ನೋ ಫೀಲ್ ಇರುತ್ತೆ. <laughs> ಎಸ್, ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅಲ್ಲಿ ನಿಮಗೆ ಜ್ಯುವೆಲ್ಲರ್ಸ್ ಆಮೇಲೆ ಮೇಕಪ್ದು ಟೇಬಲ್ ಏನು ಕಾಣಿಸ್ತಾ ಇದೆನೋ ಅದೊಂದ್ಸರಿ ಫುಲ್ ಮೆಸ್ಸಿ ಆಗೋಗಿದೆ ನೋಡಿ. ಅದು ಅದೊಂದ್ಸರಿ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಅದನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ. ಓಕೆ, ಇವಾಗ ಮತ್ತೆ ಕಿಚನಿಗೆ ಬಂದು ಮತ್ತೆ ಕಿಚನ್ದೆಲ್ಲ ಇವಾಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಂದರೆ ಒಂದೊಂದೇ ಒಂದೊಂದು ಇವಾಗ ಕಿಚನಲ್ಲಿ ಪೂರ್ತಿ ಕ್ಲೀನ್ ಮಾಡಿಬಿಟ್ಟು ಎಲ್ಲನೂ ಧೂಳುಗಳೆಲ್ಲ ಹೊಡೆದ್ಬಿಟ್ಟು ಕೆಳಗಡೆ ಬಿದ್ದಿತ್ತಲ್ವಾ, ಸೊ ಹಾಗಾಗಿ ಎಲ್ಲ ಕಡೆನೂ ಹಾಗೇ ಬೀಳ್ಸ್ಕೊಂಡು ಹೊಡ್ಕೊಂಡು ಬಂದೆ. Because of ಕಸ ಗುಡ್ಸೋಕ್ಕೆ ಕ್ಲೀ ಸರಿ ಹೋಗುತ್ತೆ ಅನ್ನೋಕ್ಕೋಸ್ಕರ ನಾನು ಈ ಥರ ಮಾಡಿದ್ದು. ಸೊ ಎಲ್ಲ ಕಡೆನೂ ಕ್ಲೀನ್ ಮಾಡ್ಕೊಂಡು ಬಂದೆ. ಇವಾಗ ಕಸ ಗುಡಿಸ್ತಾ ಇದ್ದೀನಿ ಎಲ್ಲ ಕಡೆದೂ.
ಆ, ಹಾಗೆ ನಾವು ಡಿ ಮಾರ್ಟಿಗೆ ಹೋಗಿದ್ವಿ ಅಲ್ವಾ? ಸೊ ಡಿ ಮಾರ್ಟಲ್ಲಿ ಎಲ್ಲ ಐಟಮ್ಸ್ನು ತೊಗೊಂಡು ಬಂದ್ವಿ. ಸೊ ಅದನ್ನು ಕೂಡ ನಾನು ಮ್, ಪೂರ್ತಿಯಾಗಿ ಹೊಂದಿಸ್ಬೇಕಿತ್ತು. ಸೊ ಅದನ್ನು ಹೊಂದಿಸ್ಕೊಂಡು ಒಂದೊಂದೇ ಒಂದೊಂದೇ ಮಾಡಿಕೊಂಡು ಮಾಡ್ಕೋತಾ ಇದ್ದೀನಿ ಇವಾಗ. ಸೊ ಇವಾಗ ಒಂದು ಸ್ವಲ್ಪ ಬಾತ್ರೂಮ್ನು ಕ್ಲೀನ್ ಮಾಡ್ಕೋಬೇಕಿತ್ತು. ಬಾತ್ರೂಮ್ ಕ್ಲೀನ್ ಆಯಿತು. ಹಾಗೆ ಕಸ ಗುಡಿಸ್ಕೊಂಡು ನೆಲ ಒರೆಸೋಣ ಅನ್ನೋಷ್ಟರಲ್ಲಿ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗೋಗಿತ್ತು. ಸೊ ಹಾಗಾಗಿ ವಿಡಿಯೋ ಅಲ್ಲಿಗೆ ಪಾಸ್ ಆಗಿ ಹೋಗಿತ್ತು. ಇವಾಗ ತಲೆ ಸ್ನಾನ ಮಾಡೋಕ್ಕೆ ಅಂತ ನಾನು ಇಡ್ಲಿ ಪಾತ್ರೆಯಲ್ಲಿ ಇಟ್ಕೋತಾ ಇದ್ದೀನಿ, because of ಕೂದಲೆಲ್ಲ ಉದ್ರೋಗುತ್ತೆ ಕಾಯಿಲಲ್ಲಿ ಮಾಡಿದ್ರೆ. ಸೊ ಹಾಗಾಗಿ ಇಟ್ಕೋತಾ ಇದ್ದೀನಿ. ಹಾಗೆ ನಾನು ಸೈಡಲ್ಲಿ ಫೇಸ್ ಮಾಸ್ಕ್ ಹಾಕೋಣ ಅಂತ ಫೇಸ್ ಮಾಸ್ಕ್ ಹಾಕೋತಿದ್ದೆ. ಮಿಡ್ಲಲ್ಲಿ ತುಂಬಾನೇ ಸುಸ್ತಾಗಿತ್ತು ಅಂತ ಹಾಗೆ ಒಂದು ಸ್ವಲ್ಪ ಬಿಂದು ಶೀರನ ಕುಡಿದ್ಬಿಟ್ಟು ರೆಸ್ಟ್ ಮಾಡಿಕೊಂಡೆ. ಬಾತ್ರೂಮ್ ಸಹ ಎಲ್ಲ ಫಿನಾಲ್ ಅದೆಲ್ಲ ಹಾಕಿದ್ನಲ್ಲ, ಅದೆಲ್ಲ ವಾಶ್ ಮಾಡ್ಕೊಂಡು ಬಂದೆ. ಆಮೇಲೆ ಇಲ್ಲಿ ಸೈಡಲ್ಲಿ ಚಪಾತಿ ಹಿಟ್ಟನ್ನ ಕಲ್ಸ್ಕೊತಾ ಇದ್ದೀನಿ. ಹಾಗೆ ಫೇಸ್ ಮಾಸ್ಕಿಗೋಸ್ಕರ ಬ್ರೂ ಕಾಫಿ ಪೌಡರ್ ಹಾಗೆ ಒಂದು ಸ್ವಲ್ಪ ಹನಿ ಮಿಕ್ಸ್ ಮಾಡಿಕೊಂಡೆ, ಸ್ವಲ್ಪ ಅರಶಿನ ಮಿಕ್ಸ್ ಮಾಡಿಕೊಂಡೆ. ಸೊ ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸು ಬಿಟ್ಬಿಟ್ಟು ವಾಶ್ ಮಾಡಿಕೊಂಡ್ರೆ ಎಸ್ ಹೀಗಿರುತ್ತೆ. So looking good, no? Next ಮಾರ್ನಿಂಗೋಸ್ಕರ ನಾನು ಕಾಮ್ ಕಸ್ತೂರಿ ಬೀಜನ ನಾನು ರಾತ್ರಿನೇ ನೆನೆ ಹಾಕ್ತಾ ಇದ್ದೆ. Good morning everyone. S, ಬೆಳಗ್ಗೆ ಎದ್ದ ತಕ್ಷಣ ನಾನು ಇವಾಗ ಬ್ರಷ್ ಮಾಡಿಕೊಂಡು ಎಲ್ಲ ಆಗಿ ಆದಮೇಲೆ ಇವಾಗ ರಾತ್ರಿ ಏನು ನಾನು ನೆನೆಸಿಟ್ಟಿದ್ನೋ ಅದನ್ನು ನಾನು ಸ್ವಲ್ಪ ಲಿಂಬೆ ಹಣ್ಣನ್ನ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಇದನ್ನು ಕುಡಿತಾ ಇದ್ದೀನಿ. ಇದು ದೇಹಕ್ಕೆ ತಂಪು ಕೂಡ, ಹಾಗೆ ವೆಯ್ಟ್ ಲಾಸ್ ಮಾಡುತ್ತೆ. ನಾನು ತುಂಬ ಹೀಟ್ ಇರೋಕ್ಕೋಸ್ಕರ ಇದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀನಿ. ಮ್, ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಓಕೆ, ಹಾಗೆ ಒಂದು ಸ್ವಲ್ಪ ಮಧ್ಯಾಹ್ನ ಏನು ತಿನ್ನೋದು ಏನು ತಿನ್ನೋದು ಅಂತ ಅನಿಸ್ತು. ಸೊ ಹಾಗಾಗಿ ನಾನಿಲ್ಲಿ ಚೀಸ್ ಬರ್ಸ್ಟಿ ಆಫ್ ಬಾಲ್ನ ತಿಂತಾ ಇದ್ದೀನಿ. ಎಸ್, ನಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಹಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತೀನಿ. ಎಸ್, ಈ ನನ್ನ ಒಂದು ಹೌಸ್ ವೈಫ್ ಡೇ ಹೇಗಿತ್ತು? ನನಗೆ ಒಂಥರ ಚೆನ್ನಾಗಿತ್ತು ಅಂತ ಅನಿಸ್ತು, but full of tired, guys. Love you all, bye. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.